ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನನ್ನನ್ನು ಎಬ್ಬಿಸಿ ನಿಜರೂಪ ತೋರಿಸಿ,
ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನನ್ನನ್ನು ಎಬ್ಬಿಸಿ ನಿಜರೂಪ ತೋರಿಸಿ ಪದಗಳು ಹಾಡೆಂದ.
ಹಾಡಂದ.
ಯಾರನ್ನು ಹಾಡಲಿ, ಯಾರನ್ನು ಬಿಡಲಿ, ಯಾರನ್ನು ಹಾಡಲು ಯಾರನ್ನು ಬಿಡಲಿ, ಯಾರಿಗೇಳಿ ಶರಣನಲ್ಲಿ ಸ್ವಾಮಿ, ಯಾರಿಗೇಳಿ ಶರಣನಲ್ಲಿ.
ಬಿಡಲಿ. ಹೌದೌದೌದು.
ಅದಕ್ಕ
ಹಾ,
ಮಾತು ಬಹಳ ಚಂದಾಗೆ ಹೊಂಟವ.
ಹೊಂಟವಲ್ರಿ.
ಅವನು ಮೈಕು ಗಿಡ್ಡಾಗಲ್ಲ ನೋಡಿ.
ಅದ್ಯಾಂಗ ಆತ ನಿನ್ನ ಕೈ ನಮ್ಮ ಕೈ ಸಿಕ್ಕರ ಅವ್ರು ಅದು ಒಂದು ಗಜ್ಜಿಗೆ ಮಾಡಿಸ್ತಿದ್ ಕರೆ ಏನ್ ಮಾಡಿ. ಅದಕ್ಕೆ ಹಾಲು ಕುಡಿಯೋದ್ರೆ ಕೇಳ್ತೈತಿ. ಹಾ ಹಾ
ಹಾಲು ಕುಡಿತಿ ಖರೆ ನೀ, ಹಾಲು ಕುಡಿದ್ರೆ ಶಕ್ತಿ ಬರ್ತದ.
ಬರ್ತದ.
ಹಾಲು ಕುಡದಪ್ಪ ಅಂತಂದ್ರ ಆ ಕಂಬ ಅಳಗಾಡಿಸ್ತೇನೆ, ಹಾಲು ಕುಡು, ಅಲ್ಕು ಹಾಲು ಕುಡಿ, ಸರದ ಹಿಂಗ ನಿತ್ತು ನೋಡನಿ, ಕಂಬ ತಾನೇ ಅಳಗಾಡ್ತದ.
ಹಾ ಏ ಆಗಲ್ಲ. ಹಾ, ಒಂದು ಗಜ್ಜಿಗೆ. ಹಾ, ತಾನೇ ಅಳಗಾಡ್ತದ. ಹೌದೌದು.
ಅದಕ್ಕ
ಹಾ,
ಬಹಳ ಸುತ್ತ ಹಾಕುವ ಅವಶ್ಯಕತೆ ಇಲ್ಲ.
ಎಲ್ಲ.
ಯಾಕಂದ್ರ ಮೂರು ಮ್ಯಾಳ ಕೂಡ್ಯಾವ, ಇಲ್ಲಿ ಪೇಚ್ ಹತ್ಯದ ಅಂತೇಳಿ ನಮ್ಮ
ಹಾ, ಸರ್ಜೋಡಿ ಕಲಾವಂತರು.
ಸರಿಜೋಡಿ ಕಲಾವಂತರ ಅವರು ನಮ್ಮ ಕಾಕಾನೆ.
ಹಾ, ಅವನು ಕಾಕ, ನಿನ್ನ ಕಾಕಾರಿ ಆಗವಲ್ಲ.
ಅವ ಕಾಕಾನೆ ಯಾಕಂತ ಕೇಳಿದ್ರ, ಇದು ಮುಗಳಾಳ ಸುಮಿತ್ರನ ಮ್ಯಾಳ ಯಾರ ಜೋಡಿ ಮಿಲಾ ಪಿಲಾರಿ ಹ್ಯಾಂಗ ಒಂಟ ಕುಸ್ತಿ ಮಾಡ್ತದ ನೋಡು, ಆ ಪ್ರಕಾರದ ಈ ಕಪ್ನಿಬ್ಬರಿಗೆ ಪಾರನ ಕುಸ್ತಿ.
ಹಾ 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 ಹಾ, ಪಕ್ಕ ಕೇಳ್ಕೋರಿ ಅದು.
ಈಗ ಯಾಕಂದ್ರ ಸಿಡ್ಯಾನಗೌಡರ ಜೋಡಿ ಕುಸ್ತಿ ಬಾಳ ಹಿಡಿದ್ರ ಬಿರುಸತ್ತದಂತೇಳಿ ಇಬ್ರು ಅವ್ರು ಒಂದಾಗಿ ನನ್ನ ಕಡೆ ಬಂದಾರ.
ಹಾ, ನಮ್ ನಿನಗೆ ಬಂದಾರ ನನಗಾಯ್ತು.
ನೀವ್ ಇಬ್ರು ಒಂದಾಗೆಲ್ಲ ನಮ್ಮ ಮುತ್ಯ ಕರ್ಕೊಂಡ್ ಬನ್ರಿ.
ಹಾ ಹಾ, ಯಾರು?
ನಮ್ಮ ಮುತ್ಯ ಅಂದ್ರೆ ಯಾರು? ನಿಮ್ಮ ಅಪ್ಪ.
ಹಾ
ನೀ ನನಗಪ್ಪ, ನಿಮ್ಮ ಅಪ್ಪನ ಅಪ್ಪ ನಮ್ಮ ಮುತ್ಯ.
ಹಾ ಹಾ,
ಅವನಿಗೆ ಕರ್ಕೊಂಬಂದ್ರು ಏನಿದ್ರು ಇಲ್ಲಿ ಯಾವರ್ಕು ಯಾವರ್ ಖುಲ್ಲ.
ಹೊಲ ಆಗ್ಬೇಕದು.
ಯಾಕಪ್ಪ ಅಂತ ಕೇಳಿದ್ರ ನೇರವಾಗಿ ವಿಷಯ ಕಡೆ ಹೋಗೋದ ಇವತ್ತ.
ಹಾ, ಹೌದು.
ಹ್ಯಾಂಗತ್ತ ಕೇಳಿದ್ರ ಗೌಡ್ರಿಗೆ ನಾನು ಹೊಡೆತು ಗೊತ್ತದ.
ಹೆಂಗ್ರಿಪ್ಪ? ಹಾ
ಹ್ಯಾಂಗತ್ತ ಕೇಳಿದ್ರ ಈಗ ಹ್ಯಾಂಗ ಚೂಡಿದಾರ್ ಕಂಪನಿ ಪ್ಯಾಂಟಿನ ಕಂಪನಿ ಬಂದದ, ಅವ್ರ ಬೆನ್ನ ಹತ್ತದ್ರೆ ನಾವು ಮುಂದೆ ನಡೀತದ ಗಾಡಿ, ಇಲ್ಲಂದ್ರ ನಮಗ ಚಿಪಾಟಿ ಮಾಡ್ತಾರ, ಹರದ ಹನ್ನೆರಡು ಮಾಡ್ತಾರಂತ ಅವ್ರು ಮೊದಲೇ ಹೇಳ್ಯಾರ.
ಹಾ, ಹೌದು ಮತ್ತಪ್ಪ. ಏ ಒಪ್ಕೊಂಡಾರ ಅವ್ರು.
ಅವ್ರು ಒಪ್ಕೊಂಡ್ರ.
ಹಾ, ಅಯ್ಯೋ ಮುಂದೆ ಒಪ್ಕೊಳ್ಳಲ್ಲ.
ಆದ್ರೆ ಈ ಮುದುಕ ಬಂದದ. ಇವ ಯಾಕೆ ಒಪ್ಕೊಳ್ಳಲ್ಲ ಗೊತ್ತೇನು?
ಇವ್ ತಾವ್ ಬಾಳ ದಿವಸ ಆಗ್ದಿಲ್ಲ ಇಲ್ಲಿ.
ಇವ ಮೂರು ಮ್ಯಾಲ ಕುಡಿಸ್ಯಾರ ತಂದ.
ಹಾ
ಮೂರು ಮ್ಯಾಲ ಯಾಕೆ ಕುಡಿಸ್ಯಾರ ಇಲ್ಲಿ ಮರ್ಮದ.
ಹಾ,
ಮೂರು ಅನ್ನೋದು ಬಹಳ ಜಗತ್ತಿನೊಳಗೆ ಶ್ರೇಷ್ಠದ.
ಶ್ರೇಷ್ಠದ.
ಶಿವನ ಬಲ್ಲಿ ಇರ್ತಕ್ಕಂಥ ತ್ರಿಶೂಲ ಮೂರದವ, ಒಲಿಗೊಂಡ ಮೂರದವ, ಹಣಿಗೆ ಹಚ್ಚು ವಿಭೂತಿ ಪಟ್ಟಿಸೋದಕ್ಕೆ ಮೂರದವ.
ಮೂರು. ಹೌದು. ಮೂರವ. ಮೂರವ.
ಮೂರಂತಕ್ಕಂಥ ಜಗತ್ತಿನೊಳಗೆ ಬಹಳ ಶ್ರೇಷ್ಠದ ಅಂತೇಳಿ ಇಲ್ಲಿ ಮೂರು ಮ್ಯಾಲ ಕುಡಿಸ್ಯಾರ.
ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಮೂರು ಮಂದಿ ಏನ್ರಿ?
ಅವರು ಮೂರು ಮಂದ್ಯಾರ.
ಹೌದು.
ಅದಕ್ಕೇನದ ಇವರು ಮೂರು ಮ್ಯಾಲ ಕೂಡಿಸ್ಯಾರ.
ಹಾ,
ಇವ ಒಬ್ಬನೇ ಆಗಿದ್ರೆ ತಿಳಿತಿತ್ತು ಅಂತನ.
ಹೌದು.
ಬಹಳ ಮಂದಿ ಹೋಗ್ಯಾರ ಕಕ್ಕ ಇಂಥವ್ರು.
ಹಾ
ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳಾಳ ಸುಮಿತ್ರನ ಕೈಯಾಗ ಸಾಲಾಗ್ಯದ.
ಹಾ, ಪಕ್ಕ ಕೇಳ್ಕೊರಿ.
ಒಂಟ ಹುಲಿ ಹಾಲು ಮತ್ತದ ಹೆಬ್ಬುಲಿ ಅಂತ ಜಗತ್ತಿನೊಳಗೆ ಬರ್ತದ.
ಹಾ.
ಅಂತವ್ರ ಕೈಯಾಗ ಅಚ್ಚ ಗುರುವಿನ ಕೈಯಾಗ ಸಾಲಿ ಆಗಿಲ್ಲ ಮಾಸ್ತರ.
ಹೌದು.
ಅದಕ್ಕ ನಮ್ಮ ಕಾಕವ್ರು ಬಹಳ ಚಂದಾಗಿ ವಿಷಯ ಮಾತಾಡಿದ್ರು.
ಹಾ. ಮಾತಾಡ್ಯಾರ.
ಹಿಂದಿನ ಗೌಡರ ವಿಷಯ ಚರ್ಚೆ ಮಾಡೋನು.
ಹಾ.
ಈಗ ಇವ್ರು ಏನ ಸನಕನಳ್ಳಿದಿಂದ ಬಂದಾರ ನೋಡು, ಇವರು ವಿಷಯ ಬಹಳ ಚಂದಾಗಿ ಮಾತಾಡಿದ್ರು.
ಹಾ. ಬಾ ಚಂದ ಮಾತಾಡ್ರಿ.
ಮಾರ್ಗ ಹಾಡಿದ್ರೆ ಅವರು, ನಾವು ಮಾರ್ಗದೇ ಹಾಡಿದೇವು ಈಗ.
ಹಾ. ಹಾ, ಅದ್ರ ಮುಂದಿನ ತಗೋಬೇಕಾಗಿತ್ತು ಅವರು.
ಇಲ್ಲ, ಅವ್ರು ಮುಂದಿಂದರೆ ಹಾಡ್ಲಿ ಹಿಂದಿಂದರೆ ಹಾಡ್ಲಿ, ಆ ಮಾರ್ಗದ ವಿಷಯ ಕೇಳೋದದ.
ಹಾ.
ಮೊದಲೇ ಕಮಿಟಿ ಹಿರಿಯರು ಹೇಳಿದ್ರು, ಬಾಳೇನು ಚರ್ಚೆ ಮಾಡಬೇಡ್ರಿ, ಎರಡು ವಿಷಯ ಇಟ್ಟನದ ನೀವೊಂದು ಅವ್ರೊಂದು ಹೇಳ್ಕೊತ ಹೋರಿ ಅಂತ ಹೇಳಿದ್ರು.
ಹೌದು. ಹೌದು.
ಖರೆ ನಮ್ ಕಾಕಂದ ಬಾಳ ಕೊಳಂಬಿದ್ದಿತ್ತು ಇಲ್ಲಿ ಬಂದಾನ ಇವನು.
ಹಾ. ಹಾ.
ಅದಕ್ಕೇನದ ನಮ್ಮ ಕಾಕ ಅವ್ರ ಮಾರ್ಗ, ಅವ್ರ ಮ್ಯಾಳಿನವ್ರು ಮಾರ್ಗ ಹಾಡಿದ್ರು ಮುಖ್ಯ ಗಾಯಕರು.
ಏನತ್ತ?
ಎಲ್ಲಾರು ಕೇಳಿರಿ.
ಹಾ.
ಗುರುವ ರೇವಣ ಸಿದ್ದನ ಹಬ್ಬ ಹೊಂಟವ ಪಟ್ಟದ ಪರಬುಲಿಂಗಗ ಜಾಡಿಗಂಬಳಿ ಹೊಂಟವತ್ತೆ ಹಾಡಿದ್ರು.
ಹೌದು.
ರೇವಣ ಸಿದ್ಧಂದರಿ ಹಬ್ಬ ಹಾಕ್ಯಾರ, ಪಟ್ಟದ ಪರಬುಲಿಂಗಗರೆ ಜಾಡಿಗಂಬಳಿ ಹೊಂಟಾವ.
ಹಾ. ಹೊಂಟವ.
ಇಲ್ಲೇನ ಹಬ್ಬ ಏನು ರೇವಣ ಸಿದ್ದನೇನು ಪಟ್ಟದ ಪರಬುಲಿಂಗಂದ.
ಹಾ, ಇಲ್ಲಿ ಯಾರು ಸಮಸ್ಯೆ ಬರ್ತಾನೆ ಇಲ್ಲಿ.
ಆದ್ರೆ ಈಗ ಪಟ್ಟದ ಪರಬುಲಿಂಗತೆ ಹಾಡ್ಯಾರ, ನಾವು ಹಾಡಿದೆವು.
ಹಾ.
ಆದ್ರೆ ಇಲ್ಲೊಂದು ವಿಷಯ ನನಗೆ ಸಂಶಯ ಬರ್ತದ.
ಹಾ.
ಏನು ಜಾಡಿಗಂಬಳಿ ತಂದೇನು ಪಟ್ಟದ ಪರಬುಲಿಂಗ ಹೊಚ್ಚದ್ರು, ಏನು ಗುರು ರೇವಣ ಸಿದ್ದನ ಹಬ್ಬ ಹೊಂಟಿತ್ತು ರೇವಣ ಸಿದ್ಧ ಹೊಚ್ಚದ್ರು, ಏನು ಜಾಡಿಗಂಬಳಿನೇ ಯಾಟ ತಂದಿದ್ರು.
ಆಯ್ತು. ಹೊತ್ತದ್ರು. ಹಾ, ಬೇಕಲ್ಲ.
ಇದು ನಿನಗೆ ಕೇಳೋದು ವಿಷಯ.
ಹೌದು.
ಇದು ಒಂದನೇ ಪ್ರಶ್ನೆ ನೆನಪಿಟ್ಟುಕೋ, ಇಲ್ಲಂದ್ರೆ ಬರದಿಟ್ಟುಕೋ.
ಹಾ.
ಇನ್ನು ಎರಡನೇದ್ದು, ನಮ್ಮ ಅಂತರ್ಗ ಗ್ರಾಮದ ಹಿರಿಯರು ಬಂದು ಹಣಮಂದೇವ್ರ ವಿಷಯ ತೆಗೆದಕ್ಕರ ಅವ್ರು ಕೇಳಿದ್ರ ವಿಷಯ ಬರೋಬರಿ ಕೇಳ್ಯಾರ ಅವರು.
ಹಾ. ಹೌದು. ಹಾ. ಹೌದು. ಹಾ.
ಹಾಲ ತುಪ್ಪ ವಿಷಯ ಹೊಂಟಾಗ ಹೊಂಟಾದ ರಾಮಾಯಣಿ ಒಳಗ.
ಹೌದು.
ಇವ್ರಿಗೆ ರಾಮಾಯಣ ಅಂತ ವಿಷಯ ಕೇಳದ ಕಾಕ, ಈ ರಾಮಾಯಣ ಓದ್ದವ್ ನಂಗ ಮುಖಾರೆ ಕಾಣಿಸ್ತದ ಇವಂದು.
ಹಾ. ಹೌದು.
ಅಲ್ಲ, ಮ್ಯಾಗನು ಬೆಳಗಾಗ್ಯಾವ, ತೆಳಗನು ಬೆಳಗಾಗ್ಯಾವ ಗಡ್ಡ.
ಹಾ. ಏ, ಬಾಳ ಹೋಗ್ಬೇಡ ಮುಂದ.
ಅದಕ್ಕ ಇವೇನು ತಲಿ ಬೆಳಗಾಗುತ್ತೆ, ಏನು ಬಿಸಿಲಿಗೆ ಬೆಳಗಾಗ್ಯಾವ, ಏನು ಬೆಳದಿಂಗಳಿಗೆ ಬೆಳಗಾಗ್ಯಾವ ಗೊತ್ತಾಗಲ್ಲಾಗ್ಯದ.
ಹೌದು. ಹಿಂಗತಿ.
ಯಾಕೆ ನಿನಗೆ ಬಹಳ ತ್ರಾಸ ಆಗತ್ತದ, ಬಾಳ ಹೋಗ್ಬೇಡತ್ತೇಳಿ
ಮತ್ ನಾವಾದ್ರು ಇಲ್ಲ, ನಾವಾದ್ರು ಅರಿಗಿದ್ದೇವೆ, ನಮಗೂ ಬೆಳಗ್ಗೆ ಅದಕ್ಕಂದೇವ್ ನಾವು.
ಹಿಂಗಂದಿ.
ಹ್ಮ್, ಮತ್ತೆ ನಮ್ ಕೈ
ಇಲ್ಲ, ನೀನು ಒಬ್ಬ ಅವನ ಜೋಡಿ ತಮ್ಮಾಗಿ ಬಾ, ಆದ್ರೂ ನಿಮಗ ನಾ ಕೇಳಂಗಿಲ್ಲ.
ಹಾ. ನೀ ಯಾಕೆ ಕೇಳ್ತಿ ಈಗ ನೀನು?
ಹಣಮಂದೇವರು ವಿಷಯ ಕೇಳಿದ್ರವ್ರು ಬಾಲ ಬ್ರಹ್ಮಚಾರಿ ಹಾನಂತೇಳಿ ಜಗನೇ ಸಾರ್ತದ, ಶ್ರುತಿನೇ ಸಾರ್ತದ.
ಹಾ. ಸಾರ್ತದ.
ಆದ್ರೆ ನೀವು ಬಾಲ ಬ್ರಹ್ಮಚಾರಿಗೆ ಮಗ ಹುಟ್ಟ್ಯಾನಂತ ಹೇಳಿರಿ, ಅವ ಯಾರು ಅಂತ ಕೇಳ್ತಾರ.
ಹಾ.
ಇವ ನಮ್ಮ ಕಾಕ ವಿಷಯನು ಬಿಡುಗಡೆ ಮಾಡದ.
ಕೇಳಾರ ಅವ್ರು ಹೇಳ. ಏ ಮಾಡ್ಯಾರ, ಹೇಳ್ಯಾರ ಅವ್ರು.
ಒಟ್ಟ ತಡ್ಕೊಳ್ಳೋ ಶಕ್ತಿನೇ ಇಲ್ಲ. ಏಕಮಾರ ಲೋತು ಕಡೆ ಜಾಗದ ಮ್ಯಾಗ ಖುಲ್ಲ ಅಂದವ.
ಆಯ್ತು.
ಹ್ಯಾಂಗಂತ ಕೇಳಿದ್ರ ಮಸಳಿ ಕ್ಯಾಕರಿಸಿ ಉಗಳದ, ಮಗ ಮಸಳಿ ಗರ್ಭ ತಯಾರಾಯ್ತು, ಮಕರ ಧ್ವಜ ಐತೆ, ಮಗ ಹುಟ್ಟದ.
ಹ್ಯಾಂಗ್ರಿಪ್ಪ? ಹೋಟ್ರದ.
ಇದು ಒಂದೇ, ಮತ್ತೊಂದೇನು ಗೊತ್ತಿಲ್ಲ ಅವನಿಗೆ.
ಒಂದೇ, ಇಲ್ಲ.
ಹಣಮನ್ ದೇವ್ರ ಬಾಲ ಬ್ರಹ್ಮಚಾರಿ ಹಾನ ಕರೆ, ಆದರೂ ಅವನಿಗೆ ಮದುವೆ ಆಗ್ಯದ.
ಹಾ ಆರ ಮದುವೆ ಆಗ್ಯದ, ಮೂರು ಮಂದಿ ಹಂಡ್ರಾರ.
ಮೂರು ಮಂದಿ ನನಗೊಯ್ದು ಬಾಯಾಗ ಸಿಗಿಸ್ಬೇಡ, ಅವನ ಹೆಂಡ್ರ ಇಬ್ರು ಯಾರ,
ಪಕ್ಕ ಸಿಗ್ದವನೇನ
ಅವನ ಹೆಂಡ್ರ ಇರುದೇ ಇಬ್ರೇ.
ಇಬ್ರೇ.
ಇಬ್ಬರು ಹೆಸರ ಹೊತ್ತ ಮಡಗುರದಾಗ ನೀ ಹೇಳು.
ಹಾ ಹಾ
ಬಾಲ ಬ್ರಹ್ಮಚಾರಿ ಯಾರು ಹಣಮಂದಿ ಅವರಿಗೆ ಮದುವೆ ಆಗಿಲ್ಲ, ಅವ ಬಾಲ ಬ್ರಹ್ಮಚಾರಿ ಹಾನತ್ತ ನೀ ಹೇಳಿದಿ.
ಹಾ
ನಾನು ಒಪ್ಪುವಂತ ಬಾಲ ಬ್ರಹ್ಮಚಾರಿನೇ ಹಾನವ, ಆದ್ರೂ ಅವನಿಗೆ ಇಬ್ಬರು ಹ್ಯಾಂಡ್ರ ಅದಾರ.
ಆರ ಹಾರ
ಅವ್ರ ಮುಂದಿಂದ ಅವ್ರು ಯಾರ ಹೆಸರು ಹೇಳು, ಅಥವಾ ನನಗೆ ಬರಲತ್ತೆ ಈ ಸಭಾದ ಕೈ ಎತ್ತಿ ಹೇಳು.
ಹಾ ಹೌದು.
ಅವ್ರು ಹ್ಯಾಂಗ ಲಗ್ನ ಆಯ್ತು, ಅವ್ರ ಹೆಂಡ್ರ ಹೆಸರೇನು, ಅವ್ರು ಯಾರ ಮಕ್ಕಳನ್ನು ಸುದಕ್ಕೆ ಹೇಳುವತ್ತ
ಹಾ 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 ಹಂಗೆ ಹೋಗೋದಿಲ್ಲ ಇದು.
ಹೇಳಿದ್ರೆ ಬಿಡ್ರಿ, ಮತ್ತೆ ಇಲ್ಲಂದ್ರೆ ಕಂಬಕ್ಕೆ ಒಯ್ದು ಕಟ್ಟಿ ಹಾಕ್ರಿ ನನಗ.
ಹೌದ್
ಇವನಿಗೆ ಎರಡು ಕಾಲು ಕೊಳ್ಳ ಕಟ್ಟಿ ಕಳಿಸ್ತೀನಿ ನಾ ಇವತ್ತ.
ಹೌದ್
ಅದಕ್ಕ ಹ್ಯಾಂಗಪ್ಪ ಅಂತ ಕೇಳಿದ್ರ ನಮ್ಮ ಕಾಕಾಗ ಎರಡು ಪ್ರಶ್ನೆ ಅದು ಇವು.
ಹೌದು. ಹಾ ಎರಡದು.
ಇವ ಎಡ್ಡೆ ಹೇಳಿ ವಿಷಯ ಕಡೆ ಒಟ್ಟ ಬ್ಯಾಡ ಇವ.
ಹಾ
ಇನ್ನು ನಮ್ಮ ಗೌಡ್ರ ಕಡೆ ಹೋಗೋದು ಪಾಳ್ಯ.
ಹಾ
ನಮ್ಮ ಗೌಡರು ಏನ್ ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತೀರಪ್ಪ?
ನಮ್ಮ ಗೌಡರು ಎರಡು ವಿಷಯ ವಿಂಗಡಣೆ ಮಾಡಿ ಇಟ್ರು.
ಇಟ್ಟಾರ.
ಎರಡು ಹೊಲ ಇಟ್ಟೀನಿ,
ಹಾ ಬೆಕ್ಕಾದ ಹಿಡ್ಕೊಂಡು ಏನಾರ ಅವರು.
ಮಗ ಯಾವಾಗ ಹಿಡಿತಾನೆ ಹಿಡಿಲಿ, ಬೆಟ್ಟ ಪಾಲ ನನಗಿರ್ಲಿ ಅಂತೇಳಿ ಗೌಡರು ಮಾತಾಡಿದ್ರು.
ಹಾ ಬಿದ್ದ ಪಾಲ್ ನನಗ ಮಾತಾಡ್ಯಾರ.
ನಮಗೆ ಯಾವ ಹೊಲ ಇರ್ಲಿಪ್ಪ ಅಂತ ಕೇಳಿದ್ರ, ಜ್ಞಾನ ಮತ್ತು ಭಕ್ತಿ ಅಂತಕ್ಕಂಥ ವಿಷಯ ತಂದು ಗೌಡ್ರು ಇಟ್ಟಕರ ಯಾವಾಗ ಅವನಿಗೆ ವಾಗತ್ತದ, ಯಾವಾಗ ಅವನಿಗೆ ಬೆಳೆಸಲಿಕ್ಕೆ ಅನುಕೂಲ ಆಗ್ತದ ಅದು ಬೆಳೆಸಲಿ ಅವ.
ಯಾವಾಗ ಇರ್ಲಿಪ್ಪ ನಿಮಗ ಇಟ್ಟಾರ. ಹಾ ಹೌದ್. ಹಾ
ಬೆಟ್ಟ ವಿಷಯ ನಾ ಬೆಳೆಸ್ತಕರೆ ಎದೆ ತಟ್ಟಿ ಹೇಳಂಗಿಲ್ಲ ಅಂದ್ರು ಗೌಡ್ರ.
ಆಯ್ತು.
ಕುರ್ಪಿ ಬಿಟ್ಟು ಕಸಕ್ ಬಂದಂಗ ಆಗ್ತದ್ರಿ ಇದು.
ಹಾ ಏನಿದ್ದ ಹೇಳಂದ್ರೇನು?
ವಿಷಯ ಇಡುದು ನೀವೇ, ಬೆಟ್ಟ ಪಾಲು ಬೆಳೆಸೇ ಹೋಗ್ತೀನಿ ಅಂತೇಳಿ ಸಭಾದಾಗ ಕೈ ಎತ್ತಿ ಹೇಳ್ಬೇಕು.
ಹಾ ಆಯ್ತು.
ಈ ಸದ್ದ ಭಕ್ತಿ ಅಂತಕ್ಕಂಥ ಪಾಲ ನನಗಿರ್ಲಿ ಗೌಡ್ರ, ಜ್ಞಾನ ಅಂತಕ್ಕಂಥ ಪಾಲ ನಿಮಗಿರ್ಲಿ.
ಹಾ ಏರ್ಲಿ.
ಭಕ್ತಿನೇ ಹ್ಯಾಂಗ ಜಗತ್ತಿನೊಳಗೆ ಶ್ರೇಷ್ಠದ.
ಹಾ
ಭಕ್ತಿ ಪಾಲ ನಾ ಹಿಡಿದು ಹೊತ್ತು ಮುಳುಗುತ್ತಾನ, ಭಕ್ತಿನೇ ಹೆಚ್ಚು ಮಾಡಿ ಮಂಗಳಾರತಿ ನಾ ಮಾಡ್ತೀನಿ.
ಆಯ್ತು.
ಅಚ್ಚ ಕಡೆ ಸರಜೋಡಿ ಕಲಾವಂತರು ಜ್ಞಾನ ಹೆಚ್ಚಿಗೆ ಮಾಡಿ ಅವರು ಮಾಡೋರು ಅದಾರ.
ಹಾ ಹಾ
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಹ್ಯಾಂಗಪ್ಪ ಅಂತ ಕೇಳಿದ್ರ, ಭಕ್ತಿ ಒಳಗ ಒಂದೇ ಒಂದು ದೃಷ್ಟಾಂತ ಕೊಟ್ಟು, ಏನ ಟೈಮ್ ಬಹಳ ಅದ, ಏನ ಸಂಧಿ ಸಂಧಿಗೆ ಒಂದೊಂದು ದೃಷ್ಟಾಂತ ಕೊಟ್ಟು ಗೊತ್ತು ಹೋಗಿ ಭಕ್ತಿ ವಿಷಯ ಬೆಳೆಸೋದದ.
ಹಾ ಹಾ ಬಹಳ ದಿನ ಗಳಿಸೋದಾದ.
ಭಕ್ತಿ ವಿಷಯ ಹ್ಯಾಂಗಪ್ಪ ಶ್ರೇಷ್ಠ ಅಂತ ಕೇಳಿದ್ರ, ನನ್ನಪ್ಪ ಮನ್ಯ ಮಾಳಿಂಗರಾಯ ಭಕ್ತಿ ಮಾಡಿ ಪರಮಾತ್ಮಗ ಧರಿಗಿಳಿಸ್ಯಾನ.
ಹಾ ಹಾ ಇಳ್ಚಾನ.
ಇದು ಭಕ್ತಿಯಿಂದ ಕಾರಣ.
ಹಾ ಭಕ್ತಿನೇ ಅಲ್ಲಿ ಇದಕ್ಕ.
ಇದಕ್ಕೆ ಭಕ್ತಿನೇ ಮೂಲದ.
ಹಾ
ಈ ವಡ್ಡಿವಾಲಗ ಶಿವಸ್ಥಾನ ಒಲಿಬೇಕಾದ್ರೆ ನಾವು ಇದ್ರ ಮ್ಯಾಗ ಭಕ್ತಿ ಇಟ್ಟು ದುಡಿದ್ರೆ ಮಾತ್ರ ಸಾಧ್ಯ ಅದ.
ಸಾಧ್ಯ ಆಗ್ತದ ಇಲ್ಲ?
ಎಷ್ಟೋ ಮಂದಿ ಶಾಣ್ಯರದಾರ, ಡಿಗ್ರಿ ಮುಗಿಸ್ಯಾರ, ಮಾರ್ಗ ಯಾವುದು ಚಾಲ್ ಯಾವುದು ಮಾತನಾಡುದು ಯಾವಾಗ ಅನ್ನೋದು ಗೊತ್ತಿಲ್ಲ.
ಆಯ್ತು, ಗೊತ್ತಿರಲ್ಲ ಅವರಿಗೆ.
ನಾನೇ ಡಿಗ್ರಿ ಮುಗಿಸಿದ, ಮಾತಾಡೋದಂದ್ರೆ ಯಾವಾಗ ಬಿ ಅವ್ರಿಗೆ ತರಿವಿ ನಾವು ಮಾತಾಡ್ಬೇಕಂತ ತಿಳ್ಕೊಂಡೆವು.
ಆಯ್ತು.
ಒಂದು ಸಲ ನಂದೂರಾಗ ಹಿಂಗೆ ಕಾರ್ಯಕ್ರಮ ಹತ್ತಿತ್ತು, ಯಾರಿಗೆ ಸಿರಕನಹಳ್ಳಿ ಸಕ್ಕುಬಾಯಿಗೆ ನನಗ ಮಾತಾಡುವಂತ ಸಂದರ್ಭದೊಳಗೆ ಇವ್ರು ಪದ ಹಾಡಿ ಬಿಡೋಣ, ನಾ ಮಾತಾಡ್ಲಿಕ್ಕೆ ಹೋದ.
ಆಯ್ತು. ಆಯ್ತು.
ಅಲ್ಲಿ ಕೂಡಿರ್ತಕ್ಕಂಥ ಹಿರಿಯರು ಹೇಳಿದ್ರು, ಇನ್ನ ಮಾರ್ಗನಿಬೇಕು ಅವ್ರು ಅಂತ ಹೇಳಿದ್ರು.
ಹಾ ಹಾ ಆಯ್ತು.
ಹಿಂಗದೇನ್ರಿ ಇದು ನನ್ನ ಜ್ಞಾನ ಇದ್ರ ಜಗತ್ತಿನೊಳಗ ನಡೆಯಲ್ಲ, ಭಕ್ತಿ ಮೇನದ.
ನಡೆಯಲ್ಲ. ಹಾ
ಯಾವಾದ್ರ ಮೇಲೆ ಭಕ್ತಿ ಇಟ್ಟು ನಡೆದಪ್ಪ ಅಂತಂದ್ರ ಭಕ್ತಿಯಿಂದ ಸಂಬಾನ ಒಲಿ ಮೇಲೆ ಜ್ಞಾನದಿಂದ ಸಂಭಾಗ ಒಲಿಸ್ಕೊಂಡಿಲ್ಲ ಯಾರು.
ಆಯ್ತು. ಯಾರು ಅರಸ್ಕೊಂಡಿಲ್ಲ.
ಜಗತ್ತದೊಳಗ ಜ್ಞಾನ ರಗಡ ಮುಂದುವರೆದದ.
ಹಾ
ಈಗ ಹೆಣ್ಣು ಮಕ್ಕಳು ಹೊಟ್ಟೆಯಾಗಿನ ಗರ್ಭದೊಳಗ ಇರ್ತಕ್ಕಂಥ ಕೂಸು ಗಂಡದ ಹೆಣ್ಣದ ಅಂತಕ್ಕಂಥದ್ದು ಹೇಳುವಂಥದ್ದು ಜ್ಞಾನದ.
ಆದ.
ಆದ್ರ ಜ್ಞಾನ ಇದ್ರ ಉಪಯೋಗ ಇಲ್ರಿ, ಏನು ಮಾಡುದು?
ಆಯ್ತು.
ಹೆಣ್ಣದಂದ್ರ ತೆಗಿರತ್ತಾರ, ಗಂಡದಂದ್ರ ಇರ್ಲತ್ತಾರ.
ಹಾ ಏರಿಲತ್ತಾರ.
ಇದು ಜ್ಞಾನದಿಂದ, ಇದು ಅಳಗಾಲಾಗುವುದದ.
ಹಾ ಇದು ಅಳಗಾಲ ಆಗುದೇ ಅನ್ನಂಗಾಯ್ತು ಮತ್ತೆ. ಆಯ್ತು.
ಭಕ್ತಿಯಿಂದ ಭಕ್ತಿ ಮಾಡಿ ಯಾರು ಮೋಸ ಹೋಗ್ಯಾರ ಜಗತ್ತದೊಳಗೆ? ಯಾರೂ ಮೋಸ ಹೋಗಿಲ್ಲ.
ಹೋಗಿಲ್ಲ.
ಭಕ್ತಿ ಅಂತಕ್ಕಂಥದ್ದು ಶ್ರೇಷ್ಠದ.
ಹಾ
ಯಾಕಪ್ಪ ಅಂತ ಕೇಳಿದ್ರ ಈ ಮೊಬೈಲ್ ಅಂತಕ್ಕಂಥದ್ದು ಜ್ಞಾನ ಕಂಡಿಡಿತು.
ಹೌದು. ಹಿಡಿತು.
ಎಷ್ಟೋ ಮಕ್ಕಳ ಜೀವನ ಮೊಬೈಲ್ ನೋಡಿ ಹಾಳಾಗತ್ತದ.
ಆಗ್ಲಿಕತ್ತದ.
ಈ ದೇವರ ಮ್ಯಾಗ ಭಕ್ತಿ ಇಟ್ಟು ದುಡಿರಿ, ನಿಮಗ ಜಡ್ಡ ಜಾಪತ್ರ ಏನು ಯಾ ಚೀಟಿ ಚಿಪಾಟಿ ದವಾಖಾನಿ ಹರ್ಕತಿಲ್ಲ.
ಹಾ
ಈ ಬಾಬನ ಭಟ್ರ ಹಚ್ಕೊಂಡ್ರೆ ಕಮ್ಮಾಗಿ ಹೋಗ್ತದ.
ಹೋಗ್ತದ ಭಕ್ತಿದಿಂದ.
ಇದು ಭಕ್ತಿಯಿಂದ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಮಾದೇವಿ ಅಂತ ಹೆಣ್ಣು ಮಗಳು ಎಲ್ಲಿ ಹುಬ್ಬಳ್ಳಿ ಸಿದ್ದಾರೂಢರ ಮಠದಾಗ ಸೇವಾ ಮಾಡ್ತಿದ್ದಳು ಭಕ್ತಿಯಿಂದ.
ಹಂಗ್ರಿಪ್ಪ. ಹಾ ಹಾ ಮಾಡ್ತಿದಲ್ರಿ.
ಎಷ್ಟೋ ವರ್ಷ ಕಸ ಹೊಡೆಯುವಂತ ಕಾಯಕ ಮಾಡ್ತಿದ್ದಳು.
ಹೌದು.
ಆ ಮಾದೇವಿಗೆ ಹೊಟ್ಟಿಲೆ ಮಕ್ಕಳು ಹುಟ್ಟಿದ್ದಿಲ್ಲ.
ಆಯ್ತು.
ಒಂದಾನ ಒಂದ ದಿವಸ ಮಾದೇವಿ ಕೇಳ್ತಾಳ ಭಗವಂತ ಸಿದ್ದಾರೂಢಗ, ಯಪ್ಪ ಭಗವಂತ ಸಿದ್ದಾರೂಢ, ನಿನ್ನ ಪೌಳಿ ಒಳಗ ಎಷ್ಟೋ ವರ್ಷ ಕಸ ಹೊಡೆಯುವಂತ ಕಾಯಕ ಮಾಡ್ಲಿಕತ್ತೀನಿ ಖರೆ, ನನ್ನ ಹೊಟ್ಟಿನಿಂದ ಸಂತಾನ ಇಲ್ಲೋ ತಂದೆ.
ಏನಂತ? ಆಹಾ. ಹೌದು. ಆಯ್ತು.
ಯಪ್ಪ ಭಗವಂತ ಸಂತಾನ ಕೊಟ್ಟ ಕರುಣಿಸತ್ತೇಳಿ ತಾಯಿ ಉಡಿವಡ್ಡಿ ಬೇಡ್ತಾಳ ಭಗವಂತಗ.
ಹಾ ಬೇಡ್ತಾವಲ್ರಿ.
ಹುಬ್ಬಳ್ಳಿ ಸಿದ್ದಾರೂಢಗ ಬೇಡ್ತಾಳ.
ಆಯ್ತು.
ಬೇಡದಕರ ಸಿದ್ದಾರೂಢರು ಪ್ರತ್ಯಕ್ಷವಾಗಿ ಹೇಳ್ತಾರ, ಯವ್ವ ತಾಯಿ, ಎಷ್ಟೋ ದಿವಸ ನನ್ನ ಪೌಳಿ ಒಳಗ ಭಕ್ತಿಯಿಂದ ಕಸ ಹೊಡಿವಂತ ಕಾಯಕ ಮಾಡ್ಲಿಕತ್ತೀವಿ, ನಿನ್ನ ಹೊಟ್ಟಿದಿಂದ ಮಕ್ಕಳಿಲ್ಲ ಅಂತೇಳಿ ನನಗೆ ಸಂತಾನ ಬೇಡ್ಲಿಕತ್ತೀವಿ.
ಹಾ ಹಾ ಮಾಡ್ಲಿಕತ್ತೀವಿ. ಹಾ
ನೀ ಹೋಗಿ ಗಂಡನ ಜೋಡಿ ಭೋಗ ಕೂಡ ವರ್ಷ ತುಂಬಳದಾಗ ಒಂದಲ್ಲ ಎರಡು ಸಂತಾನ ಹುಟ್ಟಿ ಬರ್ತಾವ ಗಂಡಸ ಮಕ್ಕಳ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದೌದು.
ಸಿದ್ದಾರೂಢರು ಹೆಂಗ ಹೇಳಿದ್ರು ನೋಡು, ಅದೇ ಪ್ರಕಾರವಾಗಿ ವರ್ಷ ತುಂಬರದೊಳಗೆ ಎರಡು ಅವಳಿ ಜವಳಿ ಗಂಡಸ ಮಕ್ಕಳು ಹುಟ್ಟಿ ಬಂದು, ಗಂಡಸ ಮಕ್ಕಳು ಹುಟ್ಟಿ ಬಂದು ಪ್ರಾಯಕ್ಕೆ ಬಂದಿದ್ದು, ಆರು ವರ್ಷದ ಮಕ್ಕಳಿದ್ದು, ದಿನ ಸಾಲಿಗೆ ಹೋಗುತ್ತಿದ್ದು ಬರ್ತಿದ್ದು, ದಿನ ಸಾಲಿಗೆ ಹೋಗುತ್ತಿದ್ದು ಬರ್ತಿದ್ದು.
ಹಾ ಹುಟ್ಟಿ ಬಂದವ. ಎದ್ದು. ಹೌದು.
ಒಂದು ಇದಿ ಕಾಡು ಟೈಮಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ, ಈಗ ಹ್ಯಾಂಗ ಮಳಿ ಹತ್ಯದ ನೋಡಿ, ಹಿಂಗ ಮಳಿ ಹತ್ತಿ ಹಳ್ಳ ಹರಿಲಿಕತ್ತಿತ್ತು.
ಏನಾಯ್ತ್ರಿಪ್ಪ? ಆಯ್ತು.
ಮಕ್ಕಳು ದಿನ ಹೋಗಿ ಸಾಲಿಗೆ ಬರುವಂಗ ಅವತ್ತು ಮನೆಗೆ ಬರ್ಲಿಲ್ಲ.
ಬರ್ಲಿಲ್ಲ ಅವು.
ಏನಾಯ್ತಪ್ಪ ಅಂತ ಕೇಳಿದ್ರ, ಹಳದಾಗ ಆಟ ಆಡ್ಲಕ್ ಹೋಗಿ ಎರಡು ಮಕ್ಕಳು ಕಾಲು ಜಾರಿ ಎಲ್ಲಿ ಹಳದಾಗ ಬಿದ್ದು ಬಿದ್ದಿರ್ತಕ್ಕಂಥ ಸಂದರ್ಭದೊಳಗ ಇಲ್ಲಿ ಹ್ಯಾಂಗ ಹಿರಿಯರು ಕೂತಾರ ನೋಡು, ಇಂಥ ಹಳ್ಳದ ದಂಡಿ ಮ್ಯಾಗ ಕುರಿ ಕಾಯುವಂತ ಹಿರಿಯರು ಹಳದಾಗ ಬಿದ್ದುದು ಮಕ್ಕಳಿಗೆ ನೋಡಿದ್ರು.
ಹಳದಾಗ ಬಿದ್ದು. ಹಾ ಹೌದು.
ಹಾ
ನೋಡಿ ತಂದು ಎತ್ತಿ ತೆಗೆದು ದಂಡಿಗೆ ಹಾಕ್ತಾರ.
ಹಾಕ್ತಾರ.
ಎಡ್ಡು ಮಕ್ಕಳ ಪ್ರಾಣ ಹೋಗಿಬಿಟ್ಟದ.
ಹಾ
ಪ್ರಾಣ ಹೋದಕ್ಕರ ಎಲ್ಲರೂ ಹಿರಿಯರು ಕೂಡ್ಕೊಂಡು ಏನ್ ಮಾಡ್ತಾರ?
ಏನ್ ಮಾಡ್ತಾರಪ್ಪ?
ಮನೆಗೆ ಎಲ್ಲಿ ಮಾದೇವಿಗೆ ಹೇಳಕ್ಕ ಓಡೋಡ್ಕೋತ ಓಡೋಡ್ಕೋತ ಹೋಗ್ತಾರ.
ಹಾ ಹೌದ್
ಹೋಗಿ ಮಾದೇವಿಗೆ ಸುದ್ದಿ ಹೇಳ್ತಾರ.
ಹೇಳ್ತಾರ.
ಮಾದೇವಿ ನೀನು ಎರಡೂ ಮಕ್ಕಳ ಹಳದಾಗ ಬಿದ್ದು ಪ್ರಾಣ ಕಳ್ಕೊಂಡ ಒಂದಕ್ಕರ.
ಹಾ
ಮಾದೇವಿ ದುಃಖ ಮಾಡ್ಕೋತ ಅಳ್ಕೋತ ಅಳ್ಕೋತ ಓಡ್ಕೋತ ಓಡ್ಕೋತ ಬರ್ತಾಳ.
ಬರ್ತಾಳ.
ಹಳ್ಳಕ್ಕ ಬಂದು ಎರಡು ಮಕ್ಕಳು ಟೆಕ್ಕಿಗೆ ಹಾಕೊಂಡು ಅಳ್ತಾಳ, ದುಃಖ ಮಾಡ್ತಾಳ.
ಹಾ
ಭಗವಂತ ನನ್ನ ಹೊಟ್ಟಿನಿಂದ ಸಂತಾನ ಕೊಟ್ಟಿತ್ಲಂದ್ರ ನಾ ಅಳ್ತಿತ್ತಲ ಖರೆ, ಬಂಜೆಗೆ ಇರ್ತಿದ್ದ ಈ ಜಗದಾಗ ಕೊಟ್ಟ್ಯಾಕ ಭಗವಂತ ಹೊಳ್ಳಿ ಕಸುಗೊಂಡ ಕೊಂಟೈತೆ.
ಹಾ ಹೌದು
ದುಃಖ ಮಾಡಿ ಎರಡು ಮಕ್ಕಳಿಗೆ ಟೆಕ್ಕಿಗೆ ಹಾಕೊಂಡು ಅಳ್ತಾಳ.
ಅಳ್ತಾಳ.
ಅಳುವಂತ ಸಂದರ್ಭದೊಳಗ ಅಲ್ಲಿ ಸಿದ್ಧಾರೂಢ ಬಂದು ಪ್ರತ್ಯಕ್ಷ ಆಗ್ತಾನ.
ಹೌದ್ ಪ್ರತ್ಯಕ್ಷ ಆಗ್ತಾನಲ್ರಿ.
ಸಿದ್ಧಾರೂಢ ಪ್ರತ್ಯಕ್ಷ ಆದಕರ ತಾಯಿ ಮಾದೇವಿಗೆ ಒಂದೂ ತಿಳಿಲಿಲ್ಲ. ಹೋಗಿ ಸಿದ್ಧಾರೂಢರ ಪಾದದ ಮ್ಯಾಗ ಬೀಳ್ತಾಳ.
ಹಾ ಹಾ
ಯಪ್ಪ ಭಗವಂತ, ನನ್ನ ಹೊಟ್ಟಿಲೆ ಮಕ್ಕಳು ಕೊಡಬಾರ್ದಾಗಿತ್ತು ತಂದೆ, ಕೊಟ್ಟ್ಯಾಕ ಹೊಳ್ಳಿ ಕಸಗೊಂಡ್ಯಾಕ ಹೊಂಟೈತೆ ದುಃಖ ಮಾಡಿ ಅಳ್ತಾಳ.
ಕಾಸು. ಹೌದು
ಅಳುವಂತ ಸಂದರ್ಭದೊಳಗ ಸಿದ್ಧಾರೂಢರು ಹೆಂಗ ಪ್ರಶ್ನೆ ಕೇಳ್ತಾರ ಕೇಳು.
ಹ್ಯಾಂಗ ಕೇಳ್ತಾರಪ್ಪ?
ಮಾದೇವಿ ನಿನಗೆಲ್ಲ ದುಃಖ ಆಗ್ಯದ ಖರೆ, ಅಳ್ಳಕತ್ತೀವಿ ನನಗ ಗೊತ್ತದ ಖರೆ, ನಿನಗೇನ ನಿನ್ನ ಮಕ್ಕಳ ಬೇಕೇನ ನನಗ ನಾ ಬೇಕ ಅಂತ ಕೇಳ್ತಾನ.
ಆಯ್ತು. ಹೌದ್ ಆಯ್ತು ಆಯ್ತು.
ಇಲ್ಲದ ನೋಡು ಭಕ್ತಿ.
ಹಾ ಭಕ್ತಿ ಇಲ್ಲ.
ಮಾದೇವಿ ದುಃಖ ಮಾಡಿ ಅಳುವಂತ ಸಂದರ್ಭದೊಳಗ ಸಿದ್ಧಾರೂಢರು ಪ್ರಶ್ನೆ ಕೇಳ್ತಾರ, ನಿನಗೇನ ನಿನ್ನ ಮಕ್ಕಳು ಬೇಕೇನ ನಾ ಬೇಕಂತೇಳಿ.
ಹಾ ಕೇಳಿದ್ರ. ಹೌದ್
ಅವಾಗ ಮಾದೇವಿದು ಭಕ್ತಿ ಹೆಂಗಿತ್ತು ನೋಡು.
ಹ್ಯಾಂಗಿದ್ರಿಪ್ಪ?
ಯಪ್ಪ ಭಗವಂತ ಸಿದ್ಧಾರೂಢ, ನೀ ಬೇಕಪ್ಪ ನನಗ, ನಿನ್ನ ಆಶೀರ್ವಾದ ಇತ್ತಂದ್ರೆ ಇನ್ನ ಇಂತ ಹತ್ತು ಮಕ್ಕಳು ಹಡಿತೀನಿ ಕರೆ, ನನಗ ಮಕ್ಕಳು ಬೇಡ, ನೀ ಬೇಕಂತೇಳಿ ಪಾದ್ಯದ ಮ್ಯಾಗ ಬಿದ್ದಳು.
ಹಾ ಬಿದ್ದಾಳ.
ಅವಾಗ ಸಿದ್ಧಾರೂಢರು ಹೇಳ್ತಾರ, ಮಾದೇವಿ ದುಃಖ ಮಾಡಬೇಡ, ಎರಡೂ ಮಕ್ಕಳ ಮಲ್ಲಿಗೆ ಹೋಗಿ ಎಬ್ಬಿಸುತ್ತೆ, ತಲೆ ಮ್ಯಾಗ ಹಸ್ತಿಟ್ಟಾಕರ ಸತ್ತಂತ ಕೂಸ್ಕೊಳ್ಳವತ್ತಿ ಎದ್ದು ಕೂತ.
ಹಾ ಹಾ ಯಾವ್ದು ಗೊತ್ತವ? ಇದು ಭಕ್ತಿದಿಂದ.
ಇದು ಭಕ್ತಿದಿಂದ ಬರಬರಿ ಇಲ್ರಿ?
ಹೌದು. ಹಾ
ಮತ್ತೆ ಚಪ್ಪಾಳಿ ಹೊಡಿರಲ್ಲ, ಗಪ್ಪೆ ಕುಂಡಿರ್ತಿರಲ್ಲ.
ಏ ನಾವು ಆಫರ್ ಮಾಡ್ತೇವ.
ಅದಕ್ಕ
ಹಾ
ಈಗ ಹೆಂಗಪ್ಪ ಅಂತ ಕೇಳಿದ್ರ,
ಹ್ಯಾಂಗ್ರಿಪ್ಪ?
ಇನ್ನ ಬಾಳ ಹೆಣ್ಮಕ್ಳು ಬಂದಿಲ್ಲ ಇಲ್ಲಿ.
ಹಾ ಎಲ್ಲ
ಇದು ಈ ಸದ ಮಾತಾಡೋದು ತಾತ್ಪರ್ಯ ಭಕ್ತಿ ವಿಷಯ ಹೆಂಗ ಹೆಣ್ಮಕ್ಳ ಮ್ಯಾಗ ಐತಿದು.
ಆಯ್ತು.
ಅದಕ್ಕ ಹೆಣ್ಣು ಮಕ್ಕಳ ಮ್ಯಾಗ ಒಂದು ಸತ್ಯ ಸುಂದರ ಚಾಲ ಅನ್ನೋದದ.
ಹಾ ಅನ್ನೋದದ.
ಅದಕ್ಕಿಂತ ಮುಂಚಿತವಾಗಿ ಯಾಕಂದ್ರ ಅವ್ರು ಏನೇನೋ ಮಾತಾಡ ಈ ಸದ್ದ ನಮ್ಮ ಮಾತಾಡೋರಂತ ಕೈಯಾಗ ಮೈಕ್ ಕೊಡಬಾರ್ದತ್ತ, ಹೆಣ್ಮಕ್ಳಿಗೆ ಒಯ್ದು ಅರಿವಿ ಅಂಗಡಿಯಾಗ ಬಿಡಬಾರ್ದತ್ತ.
ಹಾ ಬೇಡಬಾರ್ದತ್ತ.
ನಮಗ್ ಏನ್ ಮೈಕ್ ಸಿಗ ಕೈಲೇ ತೂರ್ಕೊಳ್ಳೋರಿ ನಾವು.
ಹೌದು.
ಅದಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯ ಹಂಗ ಸಸಾರದ ಹರಿಗಿಳಿದಿಲ್ಲ ಅವ.
ಏನಾಯ್ತ್ರಪ್ಪ? ಹಾ ಮಾತಾಡರಲ್ರಿ.
ನಮ್ಮ ಕಾಕ ಮಾತಾಡದ ಅದು ವಿಷಯ ನನಗೆ ಗೊತ್ತಿಲ್ಲ ಅಂದಿ.
ಹಾ ಮಾಳಿಗರ ಇಟ್ಟಲ್ಲ ಕತ್ತಿ ಹೇಳ್ತಾವ.
ಈ ಸದ್ಯ ಇಲ್ಲಿ ಹವೇ ರೋಡದಿಂದ ನಂದರಿಗೆ ಬರ್ಬೇಕಾದ್ರೆ ಸೀದಾ ಮೂರ್ ಕಿಲೋಮೀಟರ್ ಅದ, ಸೀದಾ ಬರೋದು ಅಟ್ಟಿ ಅದ.
ಆಯ್ತು.
ಯಾಕ ಹಾಡ್ಸಂಗ್ ಗುಡ್ಡಾಗಿ ಸುತ್ತಾಕಿ ಬಾ ಅಂದ್ರ ನಂದರ್ಗಿ ಗ್ರಾಮಕ್ಕೆ ಬರ್ಬೇಕಾಗ್ಯದ.
ಹಾ ಬರಬೇಕಾಗ್ಯದ.
ಹಿಂಗ ಹಾಡ್ಸಂಗ್ ಗುಡ್ಡ ಎಲ್ಲ ಸುತ್ತಾಕಿ ಬರೋದು ನಂದರ್ಗಿ ಗ್ರಾಮಕ್ಕೆ, ಸೀದಾ ಹವೇ ರೋಡ್ ಹಿಡಿದು ಬರೋದು ಇಲ್ಲಿಗೆ.
ಹೌದು. ಹೌದು.
ನಾ ಬಾಳ ಹೇಳಿ ಎಲ್ಲ ಹಾಲು ಮತ್ತದ ಹೊಕ್ಕ ಹೋರಾಡ್ದವ್ರು ಇಲ್ಲಿ ಅದಾರ ಅಂತೇಳಿ ಸೀದಾ ನೇರವಾಗಿ ವಿಷಯ ಹೇಳಿನಿ.
ಹಾ
ಏ ಆಟ ಸಸಾರವ ಪರಮಾತ್ಮ ಇಳಿದಿಲ್ಲ ದರಿಗೆ, ಮತ್ತೆ ಇಳಿಲಾರ ಅವ ವರ್ಷಕ್ಕೊಮ್ಮೆ ಮುಂಡಾಸವಂತಂದು ಸುತ್ತಾನ.
ಹಾ ಹಾ
ಅದಕ್ಕ
ಹೌದು.
ಏನ್ರಿ ಅವಾಜ?
ಏನಿಲ್ಲ.
ಹಾ, ಸಿದ್ದಪ್ಪ ನೋಡ್ಲಕತ್ತಾನ, ಅದಕ್ಕ ನನಗೆ ಅಂಜಿಕೆ ಬತ್ತೋ ಮರ. ಕಾಪನಿ ಬರ್ಗಿದಿಂದ ಬಂದ್ ಕೂತ ನಾವು.
ಹೌದು.
ಅದಕ್ಕ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ. ದೈವಕ್ಕೆ ವಜ್ಜಾಗೋದು ಬೇಡ.
ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹೌದು.
ಮುಂದಿನ ಸಂಧಿಗೆ ಹಣಮಂದಿ ಅವ್ರ ಲಗ್ನ ನಾ ಮಾಡ್ತಾ ಇಲ್ಲ, ನೀ ಮಾಡ್ಬೇಕು.
ಹಾ.
ಇಬ್ಬರು ಹೆಂಡ್ರ ಹೆಸರು ಹೇಳ್ಬೇಕು.
ಹೇಳ್ಬೇಕು.
ಮತ್ತ ಮೇಲಾಗಿ ಪಟ್ಟದ ಪರಬುಲಿಂಗಿಗೆ ಜಾಡಿಗಂಬಳಿ.
ಹಾ. ಹಾ.
ಈ ಸದ್ದ ಗೌಡ್ರದ ವಿಷಯ ನಂದು ಬೇರೆ ನಡೆದದ.
ಹಾ, ಇದು ನಡು ನೀವು ಬಂದಿರಿ.
ಈ ಸದ್ದ ನಡಬರ್ಕ ನಿಮ್ಮದ. ಈ ಸದ್ದ ನಿಮಗ್ ಹೊತ್ತ ಮುಣಗುರದಾಗ ಅಪ್ಪ ಗಪ್ಪ ಮಾಡಿ ಇಟ್ಟುತನ ಹೆಗಲ ಮ್ಯಾಗ ಕುಂಡಿರ್ತೀನಿ ಅಂದೇನಿ.
ಹಾ. ಹಾ. ಹಾ.
ತಲಿ ಮ್ಯಾಗ ಕೂತ್ ಹಳ್ಳ ಹರಿಲಿಕತ್ತದ ಮಗನ, ನೀನು ಮುಣುಗಿಸೆ ಹೋಗ್ತೀನಿ ಇವತ್ತ.
ಹೌದು.
ಅದಕ್ಕೆ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ನಿನ್ನ ಸತ್ಯ ಸುಂದರ ಚಾಲ ಹೆಣ್ಮಕ್ಳ ಮ್ಯಾಗಂದು ಅರವಟ್ಟು ಕಲಾವಿದರಿಗೆ ಪಳೆ ಕೊಡುದು.
ಅಂದು ಕೊಟ್ಟು ಬಿಡೋಣಲ್ರಿ.